Audio Jungle.
ಮಧ್ಯಮ ವರ್ಗದವರಿಗೆ ಬರೆ ಎಳೆದ ರಾಜ್ಯ ಸರ್ಕಾರ, ಕೆಟಿ ಶಾಂತಕುಮಾರ್ ಆರೋಪ. ಸರ್ಕಾರ ಕೆಲವು 6 ತಿಂಗಳುಗಳ ಹಿಂದೆ 35 ರೂಪಾಯಿ ಇದ್ದ ಹಾಲಿನ ಬೆಲೆಯನ್ನು 29 ರೂಪಾಯಿಗೆ ತಂದು ನಿಲ್ಲಿಸಿದೆ ಹಾಗೂ ಕೊಬ್ಬರಿಯ ಬೆಲೆ 8,000ಕ್ಕೆ ತಲುಪಿದೆ ಎಂದು ಜೆಡಿಎಸ್ ಮುಖಂಡ ಕೆಟಿ ಶಾಂತಕುಮಾರ್ ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ತಿಪಟೂರು ನಗರದ ತಮ್ಮ ಗೃಹ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸರ್ಕಾರ ಮಧ್ಯಮ ವರ್ಗದ ಜನರಿಗೆ ತುಂಬಾ ಅನ್ಯಾಯವನ್ನು ಮಾಡುತ್ತಿದೆ. ಹಾಲಿನ ಬೆಲೆಯನ್ನು ಒಂದು ಕಡೆ ಹೆಚ್ಚಿಸಿ ಮತ್ತೊಂದು ಕಡೆ ಕಡಿಮೆ ಮಾಡಿ ರೈತರನ್ನು ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡಿದೆ. ನಗರ ಹಾಗೂ ಗ್ರಾಮೀಣ ಭಾಗದ ಜನರಿಗೆ ಹಾಗೂ ಮಧ್ಯಮ ವರ್ಗದ ಜನರಿಗೆ ಹಾಲಿನ ಬರೆ ಎಳೆಯುತ್ತಿದೆ. ಸರ್ಕಾರ ರೈತರನ್ನೇ ಟಾರ್ಗೆಟ್ ಮಾಡುತ್ತಿದೆ, ರೈತರನ್ನು ಬಲಿ ಪಡೆಯುತ್ತಿದೆ. ಜಿಲ್ಲೆ ಅಲ್ಲದೆ ರಾಜ್ಯದಲ್ಲಿ ಹೈನುಗಾರಿಕೆಯಿಂದ ಜೀವನ ನಡೆಸುತ್ತಿರುವ ಲಕ್ಷಾಂತರ ಕುಟುಂಬಗಳು ವ್ಯವಸಾಯವನ್ನು ನಂಬಿಕೊಂಡಿದ್ದಾರೆ. ಇಂತಹ ರೈತರು ಬಿತ್ತನೆ ಮಾಡಿದ ಸಂದರ್ಭದಲ್ಲಿ ಬರದ ಛಾಯೆ ಆವರಿಸಿ ರೈತರು ಕಂಗಾಲಾಗಿದ್ದಾರೆ. ಇತ್ತೀಚೆಗೆ ಹೆಚ್ಚಾಗಿರುವ ದುಬಾರಿ ದರದಲ್ಲಿ ಜೀವನ ನಡೆಸುವುದು ರೈತರಿಗೆ ಕಷ್ಟಕರವಾಗುತ್ತಿದೆ. ಹೈನುಗಾರಿಕೆ ಇಲ್ಲದೆ ಜೀವನ ನಡೆಸುವುದು ಕಷ್ಟದ. ಪ್ರತಿದಿನ ಮಕ್ಕಳನ್ನು ಶಾಲೆಗೆ ಕಳಿಸುವುದರ ಜೊತೆಗೆ ಕುಟುಂಬದ ನಿರ್ವಹಣೆಗೆ ರೈತರು ಹಸುಗಳನ್ನು ಸಾಕಿ ದಿನನಿತ್ಯ ಹಾಲು ಕರೆದು ಹಾಲಿನಿಂದ ಬರುವ ಹಣದಿಂದ ಜೀವನ ನಡೆಸುವುದು ಪ್ರವೃತ್ತಿ ಸರ್ವೇ ಸಾಮಾನ್ಯ. ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ರೈತರನ್ನು ಕಷ್ಟಕ್ಕೆ ತಳ್ಳುತ್ತಿದೆ. ಒಂದು ಕಡೆ ಬೆಳೆಯೂ ಇಲ್ಲ, ಬೆಳೆಯ ವಿಮೆಯೂ ಇಲ್ಲ, ಪರಿಹಾರವೂ ಇಲ್ಲ, ಜೊತೆಗೆ ಪ್ರೋತ್ಸಾಹಧನ ಸಹಾಯವನ್ನು ನೀಡುತ್ತಿಲ್ಲ ಎಂದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ತಾಲೂಕಿನಲ್ಲಿ ಅಭಿವೃದ್ಧಿ ಶೂನ್ಯವಾಗಿದೆ. ತಾಲೂಕಿನ ಶಾಸಕರಿಗೆ ಅಭಿವೃದ್ಧಿ ಕೆಲಸಗಳು ಆದರೇನು ಬಿಟ್ಟರೇನು, ಯಾವಾಗಲೂ ಶೂನ್ಯ ಇದ್ದರೆ ಸಾಕು ಎಂಬುದು ಅವರ ಇಚ್ಛೆ. ಈಚನೂರು ಕೆರೆಯ ಹೂಳು ತೆಗೆಯಲು ಟೆಂಡರ್ ಆಗಿ ಎಷ್ಟೋ ವರ್ಷಗಳು ಕಳೆದಿವೆ. ಈ ಬಗ್ಗೆ ಶಾಸಕರು ತಲೆಕೆಡಿಸಿಕೊಳ್ಳುತ್ತಿಲ್ಲ. ನಮ್ಮ ಶಾಸಕರು ಅಭಿವೃದ್ಧಿಯ ಬಗ್ಗೆ ನಿರ್ಲಕ್ಷ್ಯವನ್ನು ವಹಿಸುತ್ತಿದ್ದಾರೆ. ಸರ್ಕಾರದ ಗಮನಕ್ಕೆ ತಂದು ತಾಲೂಕಿನ ಅಭಿವೃದ್ಧಿಗೆ ಮುಂದಾಗುತ್ತಿಲ್ಲ ಎಂದು ತಿಳಿಸಿದರು. ಇನ್ನು ತಾಲೂಕಿನ ಹೇಮಾವತಿ ನೀರಿನ ವಿಚಾರವಾಗಿ ತುಟ್ಟಿ ಬಿಚ್ಚುತ್ತಿಲ್ಲ. ಹೇಮಾವತಿ ನೀರನ್ನೇ ಆಶ್ರಯ ಪಡೆದು ಬದುಕುತ್ತಿರುವ ಜಿಲ್ಲೆಯ ಬಹುಪಾಲು ರೈತರಿಗೆ ಎಕ್ಸ್ಪ್ರೆಸ್ ಕೆನಾಲ್ ಯೋಜನೆಯಿಂದ ಅನ್ಯಾಯವಾಗುವುದು ಖಚಿತ. ಹಾಗೇನಾದರೂ ಜಿಲ್ಲೆಯ ರೈತರಿಗೆ ಅನ್ಯಾಯವಾದರೆ ರೈತರ ಹೋರಾಟ ಉಗ್ರ ಸ್ವರೂಪ ಪಡೆದುಕೊಳ್ಳುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ನಮ್ಮ ಎಲ್ಲ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಹೇಳಿ, ಇವತ್ತಿನ ಮುಖ್ಯ ನಮ್ಮ ಪತ್ರಿಕಾಗೋಷ್ಠಿ ಕೆಲವಾರು 2-3 ವಿಚಾರಗಳಿದ್ದಾವೆ. ಎರಡು ಟಾಪಿಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಇವತ್ತಿಗೊಂದು, ಏಕೆಂದರೆ ಎಲ್ಲ ಮಿಕ್ಸ್ ಆಗುತ್ತೆ. ಇವತ್ತಿಗೊಂದು, ನಾಳೆಗೊಂದು ಥರ. ಒಂದು ಕೊಬ್ಬರಿದು ವಿಚಾರವಾಗಿ ಒಂದು, ಇವತ್ತಿನ ಹಾಲಿನ ವಿಚಾರ ಮತ್ತು ಇನ್ನೊಂದು ಕೆಲವಾರು ವಿಚಾರಗಳು ಇವತ್ತಿಗೆ ಅಂತ. ಈಗಾಗಲೇ ನಿಮಗೆ ಗೊತ್ತಿದೆ ಹಾಲಿನ ದರದ್ದು, ರೈತರಿಗೆ ಆಗ್ತಾರ ಅನ್ಯಾಯ. ಇವತ್ತು ರೈತರಿಗೆ ಕೆಲವೇ 6 ತಿಂಗಳ ಹಿಂದ್ಗಡೆ 34 ರೂಪಾಯಿ ರೈತರಿಗಿತ್ತು, 34, 35, 35 ರೂಪಾಯಿ ಇತ್ತು. ಅದನ್ನು 1.75 ಮಾಡಿದ್ರು, ಕಡಿಮೆ ಮಾಡಿದ್ರು. ಮತ್ತು 2 ರೂಪಾಯಿ ಕಡಿಮೆ ಮಾಡಿದರು, 1.5 ಕಡಿಮೆ ಮಾಡಿದರು, ಮತ್ತೆ 2 ರೂಪಾಯಿ ಕಡಿಮೆ ಮಾಡಿ ರೈತರಿಗೆ ಇವತ್ತು 29 ರೂಪಾಯಿಗೆ ಬಂದಿದೆ. ಇವತ್ತೇನು ಸರ್ಕಾರ ಹಾಲಿನ ಕೊಡ್ತಾ ಇದ್ದದೆ, ಇವತ್ತು ಜನಗಳಿಗೆ ಮಾಧ್ಯಮ ಮತ್ತು ಕೆಳವರ್ಗದ ಜನ ಇವತ್ತು ಏನೆಲ್ಲ ಸಂಕಷ್ಟದಲ್ಲಿದ್ದಾರೆ ಅವರಿಗೆ ಹಾಲಿನ ಬರೆ ಆಗ್ತಾ ಇದೆ. ಎಲ್ಲ ರೇಟ್ ಜಾಸ್ತಿ ಆಗಿದೆ. ಇವತ್ತು 49 ರೂಪಾಯಿ ಇದೆ. ಏಕಾಏಕಿ ಪಾಪ ಮಾಧ್ಯಮ ವರ್ಗದ ಕುಟುಂಬಗಳು ನಗರದಲ್ಲಿರ್ಬೋದು, ಹಳ್ಳಿಗಳಲ್ಲಿರ್ಬೋದು, ಇವತ್ತು ತೊಂದರೆಗೊಳಗಾಗಿದ್ದಾರೆ. ಪಾಪ ಇಲ್ಲಿ ರೈತರು ಅನ್ಯಾಯ ಆಗಿದೆ. ಹಾಲಿನ ಬೆಲೆ ರೈತರಿಗೆ ಇವತ್ತು ಸರ್ಕಾರ ಎಲ್ಲ ರಂಗದಲ್ಲೂ ರೈತರನ್ನೇ ಟಾರ್ಗೆಟಾಗಿ ಮಾಡಿದೆ, ರೈತರನ್ನೇ ಬಲಿಯಾಗ್ತಾ ಇದೆ. ಅದರಲ್ಲೂ ಹೆಚ್ಚಿನ ರೈತನಲ್ಲಿ ನಮ್ಮ ಜಿಲ್ಲೆ ಇರ್ಬೋದು, ರಾಜ್ಯದಲ್ಲಿರ್ಬೋದು, ಇವತ್ತು ಹೈನುಗಾರಿಕೆಯಿಂದಲೇ ಜೀವನ ನಡೆಸ್ತಾ ಇರೋ ಸಾವಿರಾರು ಕುಟುಂಬಗಳಿದೆ, ಲಕ್ಷಾಂತರ ಕುಟುಂಬಗಳಿದೆ. ಅವರು ಇವತ್ತು ವ್ಯವಸಾಯದಲ್ಲಿ ಈ ಮಳೆಯಲ್ಲಿ ನಂಬ್ಕೊಂಡು ಜೀವನ ಮಾಡೋದು ಕಷ್ಟ ಆಗಿದೆ. ಈ ರೇಟ್ಗಳು MSP ದರದಲ್ಲಿ ಅನಿವಾರ್ಯ ಪರಿಸ್ಥಿತಿ ಅವ್ರಿಗೆ ಉಂಟಾಗಿದೆ. ಅವರಿಗೆ ಹೈನುಗಾರಿಕೆ ಇಲ್ಲ ಅಂತಂದರೆ ಅವ್ರ ಜೀವನನೇ ಮಾಡೋದು ಕಷ್ಟ, ಆ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ಪ್ರತಿದಿನ ಅವರು ಶಾಲೆ ಮಕ್ಳಿಗೆ ಕಳ್ಸೋದಕ್ಕಿರ್ಬೋದು ಅಥವಾ ಬೇರೆ ಇನ್ನು ಕುಟುಂಬ ನಿರ್ವಹಣೆಗಿರ್ಬೋದು, ಅವರು ಹಾಲನ್ನು ಕರೆದು ಹಸುಗಳನ್ನ ಸಾಕಿ ಹಾಲಿಂದ ಜೀವನ ಮಾಡೋದೇ ಅವರ ಪ್ರವೃತ್ತಿಯಾಗಿದೆ ಈ ಇತ್ತೀಚಿನ ದಿನಗಳಲ್ಲಿ. ಸರ್ಕಾರದಲ್ಲಿ ಹೇಳಿದ್ದಾರೆ, ಅವರು ಎಚ್ಚೆತ್ಕೊಂಡು ನಾವು ಏನೇನು ಕ್ರಮ ತಗೋಬೇಕು ಅಂತಂದ್ರೂ ಇಲ್ಲಿ ಪಾಪ ನಿನ್ನೆ ಪೇಪರಲ್ಲಿ ನೋಡಿದೆ, UGD ಅವ್ಯವಸ್ಥೆಯಿಂದ ನೀರು 8 ದಿವಸದಿಂದ ನೀರೇ ಪಾಸ್ ಆಗ್ದಲೇ ಇವತ್ತು ವಾಸನೆ ಬರ್ತಾ ಇದೆ ಅಂತೆ. ಇಂಥ ಒಂದು ಇವರೇ ಸರ್ಕಾರನೇ ಇವತ್ತು ನಮ್ಮ ಶಾಸಕರೇ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಡೆಂಗ್ಯೂ ಬರಲಿ ಅಂತ. ಇವತ್ತು ಆ ಒಂದು ಡ್ರೈನೇಜ್ ಕ್ಲೀನ್ ಮಾಡೋಕ್ಕಾಗಿಲ್ಲ ಅಂತಂದರೆ ಪುರಸಭೆ ಇಟ್ಕೊಂಡು, ನಗರಸಭೆ ಇಟ್ಕೊಂಡು, ರೈಲ್ವೆ ಪಾಪ ರೈಲ್ವೆನವರು ಇವ್ರ ಮೇಲೆ ಕಂಪ್ಲೇಂಟು, ನೀವು ಅನುಕೂಲ ಮಾಡಿಕೊಡ್ತಾ ಇಲ್ಲ, ನಾವು ಕೆಲಸ ಮಾಡ್ತಾ ಇಲ್ಲ ಅಂಡರ್ ಪಾಸು ಅಂತ. ಇವು ನಮ್ಮ ಶಾಸಕರು ನಗರಸಭೆ ಇನ್ನು ಯಾವ ಕಂಟ್ರೋಲ್ ಆಗಿದೆ, ಅವರು ಮಲಗಿಬಿಟ್ಟಿದ್ದಾರೆ ಶಾಸಕರು. ಅವ್ರನ್ನು ಕೆಲಸ ಬೇಕಾಗಿಲ್ಲ, ಆರಾಮಲ್ಲಿ ನಿದ್ದೆ ಮಾಡ್ಕೊಂಡು ಮನೇಲಿ ಇರೋಣ ಅಂತ. ಯಾಕೆಂದರೆ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ಗ್ಯಾರಂಟಿ ಯೋಜನೆ ನಿಮ್ಗಂತೂ ಅಭಿವೃದ್ಧಿ ದುಡ್ಡು ಬರಲ್ಲ, ನಾವು ಪ್ರಯತ್ನ ಮಾಡಿದ್ರು ಏನೂ ಆಗಲ್ಲ, ಸರ್ಕಾರ ಎಲ್ಲ 65,000 ಕೋಟಿ ಎಲ್ಲ ಎಲ್ಲೆಲ್ಲಿ ಬರುತ್ತೆ ಫಂಡು ಎಲ್ಲ ತಗೊಂಡೋಗಿ ಅಲ್ಲಿಗೆ ಆಗ್ತಾ ಇದೆ, ನಾವಂತೂ ಏನೂ ಮಾಡೋಕ್ಕಾಗಲ್ಲ ಅಂತ ಒಂದು ಅವರಿಗೆ ಶಾಸಕರಿಗೆ ಒಂದು ಮನವರಿಕೆ ಆಗ್ಬಿಟ್ಟು ಅವರು ಸುಮ್ಮನಾಗ್ಬಿಟ್ಟಿದ್ದಾರೆ. ಹಂಗಾಗಿ ಬಹುಶಃ ಈ ಒಂದು ಪರಿಸ್ಥಿತಿನಲ್ಲಿ ಅಭಿವೃದ್ಧಿ ನಾವು ನಿರೀಕ್ಷೆ ಮಾಡೋದು ಒಂದು ಕಷ್ಟ ನಮ್ಮ ತಾಲೂಕಿನ ಜನತೆ. ಅದರಲ್ಲೂ ರೈತರು ಪಾಪ ಹಾಲಿನ ಹೊಡೆತ ಇವತ್ತು ಹೆಂಗೆ ಬದುಕ್ತಾರೋ ಗೊತ್ತಿಲ್ಲ. ಸರ್ಕಾರ ಮುಂದೆ ಬರಲಿಲ್ಲ ಅಂತಂದರೆ ರೈತರು ಈ ಒಂದು ಬೆಳೆಗಳಲ್ಲಿ ಇನ್ನು ಯಾವುದು ಹೈನುಗಾರಿಕೆ ಹೆಂಗೆ ಜೀವನ ಮಾಡೋದು ಹೆಂಗೆ ಅನ್ನೋದೇ ಒಂದು ಪರಿಸ್ಥಿತಿ ಉದ್ಭವ ಆಗುತ್ತೆ. ಎರಡನೇ ವಿಚಾರ ನಮ್ಮ ಈಗಾಗಲೇ ಹೇಮಾವತಿ ವಿಚಾರ ನಾನೀಗಾಗಲೇ ಹೇಳಿದ್ವಿ, ಹೋರಾಟಗಳು ಮಾಡಿದ್ದೀವಿ ಲಿಂಕ್ ಕೆನಾಲ್ ವಿಚಾರದಲ್ಲಿ. ನಮ್ಮ ತುಮಕೂರು DK Shivakumar ಉಪಮುಖ್ಯಮಂತ್ರಿಯವರು ಇವತ್ತು ಯಾವ ಅಧಿಕಾರ ಇದೆ DK ಸುರೇಶ್ಗೆ ಆಗಲಿ, ನಮ್ಮ ರಂಗನಾಥ್ಗೆ ಆಗಲಿ, ನಮ್ಮ ಜಿಲ್ಲೆ ನೀರು ತಗೊಂಡೋಗಿ ಕಾವೇರಿನಲ್ಲಿ ಅಲಾಟ್ಮೆಂಟೇ ಆಗ್ದಲೇ ಅವ್ರಿಗೆ ಅಧಿಕಾರ ಯಾರು ಕೊಟ್ಟರು ಅಂತ ಗೊತ್ತಿಲ್ಲ. ನಮ್ಮ ಜಿಲ್ಲೆ ಜನಗಳ ಜೊತೆ ಏನಾರು ಒಂದು ಮೀಟಿಂಗ್ ಮಾಡಿದಾರಾ, ಏನಾರೋ ಒಂದು ತೀರ್ಮಾನ ಎಲ್ಲರನ್ನೂ ಕರೆದು ಶಾಸಕರನ್ನ ಕರೆದು ಏನಾರು ನಿಮ್ಗೆ ಈ ಥರ ನಾವು ಇದು ಇಲ್ಲಿಂದ ನೀರನ್ನು ತಗೊಂಡೋಗ್ತಾ ಇದೀವಿ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದ್ದಾರೆ. ಏಕಾಏಕಿ ಯಾವುದೇ ಶಾಂಕ್ಷನ್ ಇಲ್ದಲೆ, ಅಲಾಟ್ಮೆಂಟ್ ಇಲ್ದಲೇ ನಾವೆಲ್ಲ ಹೋರಾಟಗಳು ಮಾಡ್ತಾ ಇದ್ದೀವಿ. ಈಗ ನಮ್ಮ ಹೋರಾಟಗಳು ಮಣಿದು ಇವತ್ತೊಂದು ಸ್ವಲ್ಪ ಏನೋ ಕೆಲಸ ನಿಲ್ಲಿಸಿದ್ದಾರೆ. ಅದನ್ನು ಪೊಲೀಸಿಗೆ ಪರ್ಮಿಷನ್ ಕೇಳಿದ್ದಾರೆ. ನಮ್ಮ ರೈತರುಗಳು ಹೋರಾಟಗಳೆಲ್ಲ ದೊಡ್ಡ ಮಟ್ಟದಲ್ಲಿ ಆಗ್ತವೆ ಅಂತ ಇವತ್ತು ಸದ್ಯಕ್ಕೆ ನಿಲ್ಲಿಸಿದ್ದಾರೆ. ಇತಿಹಾಸತೆ ತಿಳ್ಕೊಂಡು ಬೇಕಾದ್ರೆ ಅದಕ್ಕೆ ವ್ಯವಸ್ಥೆ ಮಾಡಿಕೊಳ್ಳಿ. ಅಲ್ಲಿವರೆಗೆ ಏನಾದರೂ ಅವರು ಶಾಂಕ್ಷನ್ ಮಾಡೋದೇ ಆಗಲಿ, ಕೆಲಸ ಮತ್ತೆ ಶುರು ಮಾಡಿದ್ರೆ ಇಡೀ ನಮ್ಮ ತುಮಕೂರು ಜಿಲ್ಲೆಯಲ್ಲೇ ಇವತ್ತು ಬಂದ್ ಮಾಡಿದ್ವಿ ತಾಲೂಕುಗಳೆಲ್ಲನೂ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗುತ್ತೆ. ಬಹುಶಃ ಅದು ಉಗ್ರ ರೂಪ ತಾಳುತ್ತೆ.